ಪ್ರಸಿದ್ಧ ಪ್ರವಾಸಿ ತಾಣ ಮುಳ್ಳಯ್ಯನಗಿರಿಗೆ ಸಾಕಷ್ಟು ಪ್ರವಾಸಿಗರು ಭೇಟಿ ನೀಡುತ್ತಾರೆ. ಹೀಗಿರುವಾಗ ಕೆಲ ಪ್ರವಾಸಿಗರು ಹುಚ್ಚಾಟ ಮೆರೀತಾರೆ. ಮುಳ್ಳಯ್ಯನಗಿರಿ ಭಾಗದಲ್ಲಿ ಮದ್ಯಪಾನ ನಿಷೇಧ ಮಾಡಿದ್ರೂ ಬೆಂಗಳೂರು ಮೂಲದ ಪ್ರವಾಸಿಗರಿಂದ ಎಣ್ಣೆ ಪಾರ್ಟಿ ಮಾಡಲಾಗಿದೆ. ಇದನ್ನು ಪ್ರಶ್ನೆ ಮಾಡಿದ ಪ್ರವಾಸಿ ಮಿತ್ರ ಪಡೆಯ ಸದಸ್ಯರಿಗೆ ಧಮಕಿ ಹಾಕಿರುವ ಘಟನೆ ಕೂಡ ನಡೆದಿದೆ. ಕದ್ದು ಮುಚ್ಚಿ ಡ್ರಿಂಕ್ಸ್ ತಂದು ಪಾರ್ಟಿ ಮಾಡ್ತಿದ್ರು. ಇದರಿಂದಾಗಿ ಇನ್ನುಳಿದ ಪ್ರವಾಸಿಗರಿಗೂ ಕಿರಿಕಿರಿ ಉಂಟಾಗಿದೆ. ಸದ್ಯ ಮದ್ಯವಿದ್ದ ಕಾರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ.
ಆಯ್ತು ನಡಿ, ಮತ್ತೆ ನಿಗ್ರಾಡ್ಬಾರ್ದು ಇಲ್ಲಿ, ಆಯ್ತಾ? ಆಯ್ತು ನಡಿ, ನೀವೇ ನಿಗ್ರಾಡ್ತಾ ಇರೋದೇನು? ನಾವೇನ್ ಸ್ಮಗ್ಲಿಂಗ್ ಮಾಡ್ತಾ ಇದೀರಿ? ಏ, ಡ್ರಿಂಕ್ಸ್ ಮಾಡ್ತಾ ಇದೀನಿ, ಆಯ್ತು. ಇನ್ನೇನು ಗಲ್ಗಾಕ್ ಬರ್ತೀಯ ನೀನು? ಏ ಹೌದಯ್ಯ,
ಯಾವ ಡಿಪಾರ್ಟ್ಮೆಂಟು?
ನೀನ್ ಕಾನೂನು ಪ್ರಕಾರ ಏನ್ ಮಾಡ್ಬೇಕು?
ಆಯ್ತು, ಅದಕ್ಕೆ ಪಬ್ಲಿಕ್ ಅಲ್ಲಿ ನಿಮಗೆ ಯಾರು ಕೊಟ್ಟಿರೋದು?
ಬೆಸ್ಕಾಮಣ ಕೆ ಬಿ ಬೇಡ.
ಏ, ನಡಿತೀನಿ ಬಾರ ಮತ್ತೆ.